ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ಸೊ ಓದ್ಸೋಕ್ಕಾಗಲ್ಲ, ನೀನು ಓದೋಕ್ಕಾಗಲ್ಲ, ಒಳ್ಳೆ ಸ್ಕೋರ್ ತಗೋದಕ್ಕಾಗೋದೇ ಇಲ್ಲ, ಸೊ ನಿನ್ನ ಕೈಲಿ ಚೆನ್ನಾಗಿ ಒಳ್ಳೆ ಸ್ಕೋರ್ ತಗೊಂಡ್ಬಿಡೋಕ್ಕಾಗುತ್ತಾ, ಅಥವಾ ಒಳ್ಳೆ ಜಾಬ್ ಹೋಗೋಕ್ಕಾಗ್ಬಿಡುತ್ತಾ, ಎಲ್ಲೋ ಹೋಗ್ತಾ ಇದೆಯಾ, ದೊಡ್ಡ ಸ್ಕೂಲ್ಗೆ ಸೇರಿಸ್ತಾ ಇದೆಯಾ, ಉದ್ಧಾರ ಆಗ್ಬಿಡ್ತೀಯಾ, ಅಥವಾ ಎಲ್ಲೋ ಟ್ಯೂಷನ್ ಸೇರಿಸ್ಬಿಡ್ತೀಯಾ, ಅಲ್ಲಿ ಅಷ್ಟರೊಳಗೆ ಉದ್ಧಾರ ಆಗ್ಬಿಡ್ತಾನೆ. ಸೊ ಈ ರೀತಿ ಎಷ್ಟು ದಿನಕ್ಕೆ ಸುತ್ತಾಡ್ತವೆ ನಿಮ್ಮ ಸುತ್ತಮುತ್ತಲು ನೋಡ್ರಿ, ಎಷ್ಟು ಸುತ್ತಮುತ್ತಲು ಓಡಾಡ್ತವೆ, ಅವೆಲ್ಲನೂ ಕೂಡ ನಮಗೆ ಸೊ ಒಂದು ರೀತಿ ಹರ್ಟ್ ಮಾಡೋ ಥರ ಆಗ್ತವೆ ಅಲ್ವಾ? That is not hurt, ಅದು ಹರ್ಟ್ ಅಲ್ಲ, ನಮ್ಮನ್ನು ಪ್ರೇರೇಪಿಸೋದು, ಏನಾದರೂ ಒಂದು ಮಾಡೋದಕ್ಕೆ, ನಮ್ಮನ್ನು ಮುಂದುವರಿಯೋದಕ್ಕೆ ನಮ್ಮನ್ನು ಪ್ರೇರೇಪಿಸೋದು ಅನ್ನೋದನ್ನ ಯಾಕೆ ಅನ್ಕೋಬಾರ್ದು? ನಿನ್ನ ಕೈಯಲ್ಲಿ ಇದನ್ನು ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂದರೆ ಮಾಡೋಕ್ಕಾಗತ್ತೆ ಅಂದರೆ ನಾವು ತಾನೇ ತೋರಿಸ್ಬೇಕು. So everybody tells that one only. So ನಮ್ಮ ಪ್ರೀತಿಯಿಂದನೂ ಒಂದು ಹೀಯಾಳ್ಸೋರು ಇರ್ತಾರೆ, ಹರ್ಟ್ ಮಾಡೋರು ಇರ್ತಾರೆ, ದ್ವೇಷದಿಂದನೂ ಹೀಯಾಳ್ಸೋರು ಇರ್ತಾರೆ. ನಮ್ಮ ಪ್ರೀತಿಯಿಂದ ಮಾಡುವಂಥವ್ರು ಅವ್ರದ್ದು ನಾವು ತಗೋಬೋದು, ದ್ವೇಷದಿಂದ ಬಂದಂಥವ್ರು ತಗೋಬೋದು. ಇವತ್ತು ಓ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ನಡ್ಸೋಕ್ಕಾಗುತ್ತಾ? ನಡೆಸ್ಬೋದು, ನಡೆಸ್ತೀವಿ, ನಡೆಸಿದ್ದೀವಿ. ಸಾವಿರ ಹಳ್ಳಿಗಳಲ್ಲಿ ಕ್ಯಾಂಪ್ಗಳನ್ನ ಮಾಡಿ ಟೀಚರ್ಸ್ನಲ್ಲಿಟ್ಟು ಹಂಗೆಲ್ಲ ಮಾಡೋಕ್ಕಾಗತ್ತಾ? ಆಗಲ್ಲ ಬಿಡು, ಎಷ್ಟು ಮಾತ್ರ ಆಗೋಗ್ಬಿಡುತ್ತೆ. ಆಗಲ್ಲ ಅನ್ನೋಂಥವ್ರಿಗೆ ನಾವು ಆನ್ಸರ್ನ ಮಾಡೋ ಕೆಲಸದ ಮೂಲಕ ಮಾಡಿ ಜೈಗಳಿಸಿ ಇವತ್ತು ನಾವು ಸೈ ಅನ್ಸ್ಬಿಡ್ತೀವಿ. ಸೊ ಅವ್ರು ಹೇಳ್ದೇ ಇದ್ದಿದ್ರೆ ಅಷ್ಟು ಹುಮ್ಮಸ್ ಬರ್ತಿತ್ತಾ? ಆರ್ನೂರು ಜನ ಟೀಚರ್ಸ್ನ ಕ್ರಿಯೇಟ್ ಮಾಡೋದು, ಸ್ಪೋಕನ್ ಇಂಗ್ಲೀಷ್ ಟೀಚರ್ಸ್ ಅಲ್ಲ, ಟೀಚರ್ಸ್ ಟ್ರೈನಿಂಗ್ನ ಕೊಟ್ಟು ಕೆಲಸ ಕೊಡುವಂಥದ್ದು ಅದೆಲ್ಲ ಆಗೋ ಕೆಲಸನ ಆಗೋ ಕೆಲಸ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡುವಂಥದ್ದೇ ನಮ್ಮ ಪ್ರಯತ್ನ. ಇವತ್ತು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಂತಾನೆ ಒಂದು ಹೊಸ ಸೂತ್ರಗಳ ಮೂಲಕ ಇಂಗ್ಲೀಷ್ನ ಸುಲಭವಾಗಿ ಕಲಿಸುವಂಥ ಮೆಥಡ್ ಇದೆ, ಈಸಿಯಾಗಿ ಕಲಿಸ್ಬೋದು ಅಂತ ಹೇಳಿದಾಗ ನಾವು ನೋಡ್ತಿರೋ ಮೆಥಡ್ಗಳ ಅವೆಲ್ಲ ಆಗೋ ಕೆಲಸ ಅಲ್ಲ. ಎಷ್ಟು ಟ್ಯೂಟೋರಿಯಲ್ಸ್ ನೋಡಿದ್ದೀವಿ, ಎಷ್ಟು ನೋಡಿದ್ದೀವಿ, ಆಗಲ್ಲ, ಆಗೋ ಕೆಲಸ ಅಲ್ಲ ಅಂತಂದವ್ರಿಗೆ ಒಂದು ಲಕ್ಷ ಜನಕ್ಕೆ ಎಜುಕೇಷನ್ನ ಕೊಟ್ಟು ಆಫ್ಲೈನ್ ಆನ್ಲೈನ್ ನಾವು ಮಾಡಿದ್ದೀವಿ ನೋಡಿ ಅನ್ನೋದನ್ನು ಹೇಳ್ದಿರ ವಿತ್ ಪ್ರೂಫ್ ಒಂದು ತೋರಿಸುವಂಥ ಪ್ರಯತ್ನ. ಸೊಸೈಟಿನಲ್ಲಿ ನಾನಾ ರೀತಿ ಒಂದು ಕಿಂಡ್ಲಿಂಗ್ ಇರ್ಬೋದು, ಡಿಗ್ರೇಡ್ ಮಾಡೋದಿರ್ಬೋದು, ಇವೆಲ್ಲ ನಡೀತವೆ. That's what blessing ಅಂತ ಅನ್ಕೋಬೋದು. ನಮ್ಮಲ್ಲಿರುವಂಥ ಪವರ್ನ ಇನ್ನಷ್ಟು ಹುರಿದುಂಬಿಸಿ ಇನ್ನೂ ಮುಂದಕ್ಕೆ ಹೋಗ್ರಿ ಅನ್ನೋದನ್ನ ಅವರು ಪ್ರೋವೋಕ್ನ ಮಾಡಿ ಒಂದು ಎಂಥೂಸಿಯಾಸಮ್ ಕೊಡುವಂಥದ್ದು ಅಂತ ನಾವು ಅನ್ಕೊಂಡಾಗ ನಾವು ಮುಂದಕ್ಕೆ ಹೋಗ್ತೀವಿ. Hi, so this is Doctor P G Giri alias Venkatagiri. So ನಾನು ನಿಮಗೆ ಹೇಳುವಂಥದ್ದು, ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಕೂಡ ಹೊಸ ಒಂದು ಪ್ರಯೋಗ ಅನ್ನೋದಕ್ಕಿಂತ ಒಂದು ಹೊಸ ಪ್ರಯತ್ನನ ಮಾಡ್ತಾ ಇದ್ದೀವಿ. ಬಟ್ ಸೋಲ್ ಅನ್ನೋದು ಯಾವತ್ತೂ ನಾವು ಯೋಚನೆನೇ ಮಾಡೋಕ್ಕೆ ಹೋಗೋದಿಲ್ಲ. Because ಏನಾದ್ರೂ ನಾವು ಮಾಡ್ತಾ ಇರೋದು ಒಳ್ಳೇದಾಗಿರೋ ಸಕ್ಸಸ್ ಆಗಲೇಬೇಕು. ಏನಪ್ಪ ಒಂದು ಹೊಸ ಪ್ರಯೋಗ ಅಂದರೆ, ಇವತ್ತು ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರಲ್ಲೂ ಕೂಡ ನಿಮ್ಮಲ್ಲಿ ಏನಾದರೂ ನಿಮ್ಮ ಮನೆತನದಲ್ಲಿ ದೊಡ್ಡ ಆಫೀಸರ್ಸು, ಪಾಲಿಟಿಷಿಯನ್ಸು, ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರು ನಿಮ್ಮ ಬ್ಯಾಕ್ಗ್ರೌಂಡ್ ಇಲ್ಲ ಅಂದಾಗ ತಲೆಗೆ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅಂತ ಗೊತ್ತಿರಲ್ಲ. ಯಾರೋ ಚಿಕ್ಕಪ್ಪ ಯಾರೋ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ, ದೊಡ್ಡಪ್ಪ ಯಾರೋ I A S ಅಂತೆ, ಸೊ ಇನ್ನೊಬ್ರು ಯಾರೋ ಪೊಲಿಟಿಷಿಯನ್ಸ್ ಅಂತೆ, ಮಾವ, ಈ ಥರ ಇದ್ದಾಗ ಏನು ಕೋರ್ಸ್ ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತ ನಿಮಗೆ ನಿಮ್ಮ ಮಕ್ಕಳ ವಿಷಯದಲ್ಲಿ ಹೇಳ್ಕೊಡೋರು ಇರ್ತಾರೆ. ಇಲ್ಲದೇ ಇದ್ದಾಗ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ದಾಗ ಆಗೇನು ಲೈಕ್ ಕೂಲಿನಾಲಿ ಮಾಡ್ತೀರಿ, ರೈತರಾಗಿರ್ತೀರಿ, ಕಷ್ಟಪಡ್ತೀರಿ, ಏನೋ ಫೀಸ್ ಕೇಳಿದಾಗ ಇಂಥ ಫೀಸು ಇಂಥ ಕೋರ್ಸ್ ಅಂತೆ ಅಂತ ಫೀಸ್ ಕಟ್ತೀರಿ. ಆದರೆ ಅದು ರೈಟ್ ರೂಟಾ ರಾಂಗ್ ರೂಟಾ, ಯಾರ ಜೊತೆಲಿ ಹೋಗ್ತಾ ಇದ್ರೆ ಲೈಫ್ ಯೂಸ್ ಆಗುತ್ತಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋ ಅಂತ ಒಂದು ಪರಿಸ್ಥಿತಿ ಇರೋದಿಲ್ಲ. ಇಲ್ಲದೇ ಇರೋಂಥ ಒಂಥವ್ರಿಗೋಸ್ಕರನೇ ನಾವು ನಮ್ಮ Voogle ಕಡೆಯಿಂದ ನಮ್ಮ Voogle ಕಡೆಯಿಂದ ನಿಮಗೆ ಒಂದು ವಿಶೇಷವಾದಂಥ ಒಂದು ಏನು ಸವಲತ್ತನ್ನು ಕೊಟ್ಟಿದ್ದೀವಿ. ವಿಶೇಷವಾಗಿ ನಿಮಗೆ ಸೆಲ್ಫ್ ಮಾಸ್ಟರ್ ಅನ್ನುವಂಥ ಒಂದು ಕೋಚ್ನ ಕೊಡ್ತೀವಿ. ನೀವು ಪೇರೆಂಟ್ಸ್ ಆಗಿ ನೀವು ಓದಿರಲಿ ಓದದೇ ಇರಲಿ, ಸೆಲ್ಫ್ ಮಾಸ್ಟರ್ ಅಂದ್ರೆ ಏನು ಗೊತ್ತಾ? ತನಗೆ ತಾನಾಗೆ ಇರುವಂಥ ಸಿಚುವೇಶನ್ ಅರ್ಥ ಮಾಡಿಕೊಂಡು ಜ್ಞಾನೋದಯ ಮಾಡಿಕೊಂಡು ಮುಂದಕ್ಕೆ ಹೋಗುವಂಥವನೇ ಸೆಲ್ಫ್ ಮಾಸ್ಟರ್, ಸ್ವಯಂ ನಾಯಕ ಅಂತ. ಯಾವ ಬ್ಯಾಕ್ಗ್ರೌಂಡು ಬೇಕಾಗಿಲ್ಲ, ಸುತ್ತಮುತ್ತಲು ವಾತಾವರಣ ನೋಡಿ ತನ್ನ ಮನೆಗೆ ಸಂಸಾರಕ್ಕೆ ಯಜಮಾನ ಹೆಂಗಿರ್ಬೇಕು ಅನ್ನೋದನ್ನ ತನಗೆ ತಾನಾಗೆ ಬಿಲ್ಡ್ ಮಾಡ್ಕೊಳ್ಳೋದು ಸ್ವಯಂ ನಾಯಕ. ಸೊ ಯಾವುದೋ ಒಂದು ಬಿಸ್ನೆಸ್ನ ಮಾಡ್ತಾ ಇದೀವಿ, ತನಗೆ ತಾನಾಗೆ ಬಿಲ್ಡ್ನ ಮಾಡ್ಕೊಳ್ಳೋದು ಹೆಂಗೆ, ಅದು ಸ್ವಯಂ ನಾಯಕ. ಒಂದು ಸ್ಕೂಲು ಕಾಲೇಜು ನಡೆಸ್ತಾ ಇದ್ದೀವಿ, ಸೊ ಅದನ್ನ ಹೆಂಗೆ ರೀಬಿಲ್ಡ್ ಮಾಡ್ಕೊಂಡು ಹೋಗ್ಬೇಕು, ಸಿಚುವೇಶನ್ ಅರ್ಥ ಮಾಡ್ಕೊಂಡು, that is what ಸ್ವಯಂ ನಾಯಕ. ಆ ರೀತಿ ನಿಮ್ಮ ಮಕ್ಕಳ ವಿಷಯದಲ್ಲಿ ಯಾವ ಕೋರ್ಸ್ ಕೊಡಬೇಕು, ಏನು ಎಜುಕೇಶನ್ ಕೊಡಬೇಕು, ಯಾರ ಕಂಟ್ರೋಲಲ್ಲಿ ಕಳಿಸ್ಕೊಡ್ಬೇಕು, ಒಂದು ಫ್ಯಾಮ್ಲಿಗೆ ಫ್ಯಾಮಿಲಿ ಡಾಕ್ಟರ್ ಹೆಂಗೆ, ಫ್ಯಾಮಿಲಿ ಹಾಸ್ಪಿಟಲ್ ಅವ್ರ ಡಾಕ್ಟರ್ ಹೆಂಗೆ, ಅದೇ ರೀತಿ ಒಂದು ಮೆಂಟರ್ಶಿಪ್ ಬೇಕು. That is what we are giving. This is my experience. Since twenty years I been studying the students and parents culture. ನಮ್ಗೆ ಗೊತ್ತಿರೋದು ಅಂತಲೇ, ನನ್ನ ಇಷ್ಟು ವರ್ಷಗಳಲ್ಲಿ ಪೇರೆಂಟ್ಸ್ಗೆ ಒಂದು ಬುದ್ಧಿ ಮಾತು ಕರೆಕ್ಟಾಗಿರುವಂಥ ದಾರಿ ತೋರಿಸಿದ್ರೆ ಮಕ್ಕಳು ಉದ್ಧಾರ ಆಗ್ತಾರೆ ಅನ್ನೋದು ಲೆಕ್ಕ. ಹಾಗಾಗಿ ನಿಮ್ಮಲ್ಲಿ ನೋಡ್ತಾ ಇರೋಂಥ ಪ್ರತಿಯೊಬ್ಬರು ಕೂಡ ಕರ್ನಾಟಕದ ಒಂದು ಲಕ್ಷದಿಂದ ಒಂದು ಕೋಟಿ ಜನಕ್ಕೆ ಮೆಂಬರ್ಶಿಪ್ನ ಕೊಡ್ತಾ ಇದ್ದೀವಿ. ಮನೆಗೊಂದು, ಮನೆಗೆ ಒಂದು. ಏನು ಪೇರೆಂಟ್ಸ್ ನೀವು ಎಷ್ಟು ಓದಿದ್ದೀರಿ ಬೇಡ, ಅದು ಓದಿರೋದೇ ಬೇಕಾಗಿಲ್ಲ ಪೇರೆಂಟ್ಸ್. ನೀವು ಮಕ್ಕಳನ್ನ ಚೆನ್ನಾಗಿ ಬದುಕಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ದೀರಾ ನಿಮ್ಮ ಮನಸ್ಸಲ್ಲಿ, ಅಷ್ಟು ಸಾಕು ನಿಮ್ಮ ಕ್ವಾಲಿಫಿಕೇಶನ್. ಹಾಗಾಗಿ ಇವತ್ತು ಒಂದು ಮೆಂಬರ್ಶಿಪ್ನ ತಗೊಳ್ಳಿ. ಅದು ಇನ್ನೂ ನಂಬಿಕೆ ಬರೋ ಥರ ಬೇಗ ಬೇಗ ನಂಬಿಕೆ ಬಂದರೆ ಕಡಿಮೆ ಫೀಸಲ್ಲೇ ಸಿಗುತ್ತೆ ನೋಡ್ರಿ. ಡಿಸ್ಕೌಂಟ್ ಎಷ್ಟಿದೆ ಅಂದರೆ ನಾವು ಯೋಚನೆನೇ ಮಾಡೋಕ್ಕಾಗಲ್ಲ, ಅಷ್ಟಿರುತ್ತೆ. ಸೊ ಮೆಂಬರ್ಶಿಪ್ ಒಂದು ತಗೊಂಡು ಇಟ್ಕೊಳ್ರಿ. ಆ ಮೆಂಬರ್ಶಿಪ್ ತಗೊಂಡು ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ನಿಮಗೂ ಒಂದು ಕಾಲಕ್ಕೆ ತಕ್ಕಂಥದ್ದು ಹೆಂಗೆ ಆ ಮಕ್ಕಳನ್ನ ಮುಂದೆ ಮುಂದಾಲೋಚನೆ ತಕ್ಕಂಗೆ ತಗೊಂಡು ಹೋಗ್ಬೇಕು ಅನ್ನೋದು ನಿಮಗೂ ಸಿಗುತ್ತೆ, ಒಂದು ಹೊಸ ಕಾಂಟ್ಯಾಕ್ಟ್ ಸಿಗುತ್ತೆ.
ನಿಮ್ಮೂರಿನ ನಿಮ್ಮ ಹಳ್ಳಿನಲ್ಲಿರೋದಕ್ಕಿಂತ ಪ್ರಪಂಚದಲ್ಲಿರುವಂಥ ಎಲ್ಲ ನಾಲೆಡ್ಜು ನಿಮ್ಮ ಹತ್ರ ಸೇರುತ್ತೆ, ಸೆಲ್ಫ್ ಮೋಟಿವೇಶನ್ ಆಗುತ್ತೆ. ಅದೊಂದಾದರೆ ನಿಮ್ಮ ಮಕ್ಕಳಿಗೂ ಕೂಡ ಆನ್ಲೈನ್ ಮೂಲಕನೇ ಅವ್ರಿಗೆ ಬೇಕಾಗಿರುವಂಥ ಟೈಮಲ್ಲಿ ಐದನೇ ಕ್ಲಾಸ್ ಓದ್ತಾ ಇರಲಿ, ಹತ್ತನೇ ಕ್ಲಾಸ್ ಓದ್ತಾ ಇರಲಿ, first P U C second P U C ಇರಲಿ, ಅವ್ರಿಗೆಲ್ರಿಗೂ ಕೂಡ ಜಾಬ್ ಹೋಗೋವರೆಗೂ ನಮ್ಮ ಒಂದು ಸಂಸ್ಥೆ ಕಡೆಯಿಂದ, Voogle ಕಡೆಯಿಂದ, ಧನ್ಯಸಿರಿ ಫೌಂಡೇಶನ್ ಕಡೆಯಿಂದ ಆ ಕ್ಲಾಸಸ್ನ ಮಾಡ್ಕೊಡ್ತಾ ಇರ್ತೀವಿ. ಕ್ಲಾಸ್ನ ಜೊತೆಗೆ ಮೆಂಟರ್ಶಿಪ್, ಎಕ್ಸಾಮ್ ಟೈಮಲ್ಲಿ ಎಕ್ಸಾಮಿನೇಷನ್ ಮೆಥಡ್, ಇಂಗ್ಲೀಷ್ ಬೇಕಾಗಿರೋ ಟೈಮಲ್ಲಿ ಇಂಗ್ಲೀಷು, ಸೊ ಲೈಫ್ ಕೋಚ್ ಬೇಕಾದಂಥ time life coach, so stage performance ಬೇಕಾಗಿದ್ದರೆ ಸ್ಪೇ ಸ್ಟೇಜ್ ಪರ್ಫಾರ್ಮೆನ್ಸ್, ಸ್ಪೆಲ್ಲಿಂಗ್ ಅಲ್ಲಿ ವೀಕ್ ಇದ್ದಾರ ಸ್ಪೆಲ್ಲಿಂಗ್ ಡೆವಲಪ್ಮೆಂಟ್, ಸೊ ವೊಕ್ಯಾಬ್ಯುಲರಿ ವೀಕ್ ಇದ್ದಾರ ವೊಕ್ಯಾಬ್ಯುಲರಿ ಡೆವಲಪ್ಮೆಂಟ್, ಸೊ ಒಳ್ಳೆ ಜಾಬ್ ಹೋಗ್ಬೇಕು, ಇಂಟರ್ವ್ಯೂ ಪ್ರಿಪ್ರೇಷನ್ ಬೇಕಾ ಇಂಟರ್ವ್ಯೂ ಪ್ರಿಪ್ರೇಷನ್, ಈ ರೀತಿ ಒಂದು ದತ್ತಕ್ಕೆ ತಗೊಳ್ಳೋ ರೀತಿ, ಒಂದು ಸುಮಾರು ಒಂದು ಐದರಿಂದ ಹತ್ತು ವರ್ಷ ದತ್ತಕ್ಕೆ ತಗೊಳ್ಳೋ ರೀತಿ ನಿಮ್ಮನ್ನ ಟಚಲ್ಲಿ ಇಟ್ಕೊಂಡು ತಗೊಳ್ತೀವಿ. ನೀವು ಮಾಡ್ಬೇಕಾರೋದಿಷ್ಟೇ, ನಮ್ಮ ಒಂದು ಮೆಂಬರ್ಶಿಪ್ ತಗೊಂಡ್ಮೇಲೆ just you you want to listen what we are saying, ಅದನ್ನ ಹೇಳಿದ್ದನ್ನ ನಿಮ್ಮ ಕೆಲಸದ ಜೊತೆಗೆ ನಿಮ್ಮ ಸಂಸಾರದ ಜೊತೆಗೆ ಆ ನಾವೇನು ಹೇಳ್ತೀವಿ ಆ ಮಕ್ಕಳ ಪರವಾಗಿ ಮಾಡ್ಕೊಳ್ತಾ ಹೋಗ್ತಾ ಇರ್ಬೇಕಷ್ಟೇ. ಒಂದು ಸರಿ ನೀವು ಮೆಂಬರ್ಶಿಪ್ ತಗೊಂಡ್ಬಿಟ್ರೆ ಲೈಫ್ ಟೈಮ್ ನಮ್ಮ ಕಡೆಯಿಂದ ಏನೆಲ್ಲ ಕೊಡ್ತೀವೋ ಐಡಿಯಾಗಳಾಗಲಿ, ಒಂದು ಎಜುಕೇಷನ್ ಆಗಲಿ, ಅದೆಲ್ಲ ಫ್ರೀಯಾಗಿ ಸಿಗ್ತಾ ಇರುತ್ತೆ. ಇನ್ನಷ್ಟು ಯಥೇಚ್ಛವಾಗಿ ನಾವು ನಮ್ಮ ಮಕ್ಕಳು ಇರೋದ್ರಲ್ಲಿ ಇನ್ನೂ ಫಾಸ್ಟಾಗಿ ಹೋಗ್ಬೇಕಂದ್ರೆ ನಿಮ್ಮದೇ ಆದಂಥ ಕೋರ್ಸ್ಗಳು ಬೇಕು ಅನ್ನೋದಿದ್ರೆ ಇಲ್ಲಿ ನಮ್ಮಲ್ಲಿ ಸಿಗ್ತಾವಂದ್ರೆ ಮಾಡಿಸ್ಕೋಬೋದು. That second ಬಂತಿನಲ್ಲಿ ಕೊಡೋದು ಎಲ್ಲರಿಗೂ ಕೊಟ್ಟೆ ಕೊಡ್ತೀವಿ. ಅದನ್ನು ಸ್ಪೆಷಲ್ ಆಗಿ ನಾವು ಎ ಸಿ ರೂಮಲ್ಲಿ ತಿನ್ನಬೇಕಾದ್ರೆ ಅದು ನಮ್ಮಲ್ಲಿ ಸ್ಪೆಷಲೈಸೇಷನ್ ಇದೆ. ಹಾಗಾಗಿ ಯಥೇಚ್ಛವಾಗಿದೆ. ನೀವು ಫೀಸ್ ಸ್ಟ್ರಕ್ಚರ್ನ ಇದನ್ನು ಸೂಪರ್ ಆಗಿರುತ್ತೆ, ನಿಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ಜೂನ್ವರೆಗೂ ಮೆಂಬರ್ಶಿಪ್ ನಡೆಯುತ್ತೆ. ಯಾರಿಗೊಬ್ರು ಏನೋ ಹೇಳ್ತಾ ಇದ್ರಪ್ಪ, ಎಷ್ಟು ನೋಡಿರ್ತೀವಿ, ಎಷ್ಟು ಜನ ಮೋಸ ಮಾಡಿರ್ತಾರೆ ಏನೋ, ಏನು ಸೊಸೈಟಿನಲ್ಲಿ ಏನಾಗಿದೆ ಏನೋ, ಅಥವಾ ಇದಕ್ಕೂ ಮೊದಲು ಎಷ್ಟೋ ಮೋಸ ಮಾಡಿರೋದನ್ನ ನೋಡಿರ್ಬೋದು ನೀವು ಕೂಡ. ಹಾಗಾಗಿ ಯೋಚನೆ ಮಾಡಿ ನಿಧಾನಕ್ಕೆ ಮೂವ್ ಆಗೋರು ಇರ್ತಾರೆ. ಅವ್ರಿಗೆ ಇನ್ನೂ ಎರಡು ವರ್ಷ ಟೈಮ್ ಇದೆ. ಬೇಗ ಬೇಗ ನೀವು ಮೂವ್ ಆದ್ರೆ ನಿಮ್ಗೆ ಸ್ವಲ್ಪ ಅಮೌಂಟ್ ಉಳಿಕೆ ಆಗುತ್ತೆ. ನೋಡಿ, ಇಪ್ಪತ್ನಾಲ್ಕು ಸಾವಿರ ಇದೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಜೂನಲ್ಲಿ. ಅದಕ್ಕಿಂತ ಒಂದು ತಿಂಗಳು ಮುಂಚಿತವಾಗಿ ಅಂದರೆ ಮೇನಲ್ಲಿ ಅಂದರೆ ಇಪ್ಪತ್ತು ಮೂರು ಸಾವಿರ ಅಷ್ಟೇ, ಒಂದು ಸಾವಿರ ರೂಪಾಯಿ ಸೇವ್ ಆಗುತ್ತೆ. ಸೊ ಏಪ್ರಿಲ್ ಆದರೆ ಇಪ್ಪತ್ತೆರಡು ಸಾವಿರ, ಎರಡು ಸಾವಿರ ರೂಪಾಯಿ ಸೇವ್ ಆಗುತ್ತೆ. ಹಂಗೇ ಬನ್ನಿ, ನೆಕ್ಸ್ಟ್ ಜುಲೈಯಲ್ಲಿ ತೌಸಂಡ್ ರುಪಿ ಇದೆ. ಇದೇ ಜೂನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಜೂನಲ್ಲಿ ನೀವು ಫಾದರ್ಸ್ ಡೇ ಆಪರ್ಚುನಿಟಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ತಂದೆ ಆದವರು ದೊಡ್ಡ ಹೊತ್ತಿಗೆ ಇರಬೇಕು. ಅವಸರವೇ ಅಪಾಯ, ನಂಬಿಕೆ ಇಲ್ದಿದ್ದಾಗ. ನಂಬಿಕೆ ಬಂತ ಅವಸರವೇ ಉಪಾಯ ಅಂತ ನಾವು ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಬೆನಿಫಿಟ್ಸ್ನ ಪಡ್ಕೊಳ್ಳೋದಕ್ಕೆ ಅಂಥವ್ರಿಗೋಸ್ಕರ ಬರೀ ಎಂಟುನೂರು ರೂಪಾಯಿಯಲ್ಲೇ ಸಿಗ್ತಾ ಇದೆ. ಇಪ್ಪತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ ಸೇವ್ ಆಗ್ತಾ ಇದೆ, ಇದನ್ನು ಬಳಸ್ಕೊಳ್ಳೋದು. ಸೊ ಇನ್ನಷ್ಟು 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 ಬೇಗ ಈ ವಿಡಿಯೋ ನಿಮ್ಗೆ ತಲುಪಿದೆ ಅಂತ ಹೇಳಿದ್ರೆ ಇನ್ನಷ್ಟು ಎನ್ಕ್ವೈರಿ ಮಾಡ್ಕೊಂಡು ಬೇಗ ಬೇಗ ನಿಮ್ಗೆ ನಮ್ಮ ಮನ್ಸಿಗೆ ಬಂತ ಮೆಂಬರ್ಶಿಪ್ ಮಾಡಿಟ್ಬಿಡಿ. ಸೊ ಏನು ಹೋಗೋದಿಲ್ಲ, ಜಸ್ಟ್ ಲೈಕ್ that. ಸುತ್ತಮುತ್ತಲು ಇರ್ತಾರಲ್ಲ, ನಮ್ಮ ಕಾ ಇಲ್ಲ ಆಗಲ್ಲ, ನಾವು ಎಷ್ಟು ನೋಡಿದ್ದೀವಿ, ಹುಷಾರು, ಕಾಲು ಎಳೆಯೋರು ಬೇಡ, ಇನ್ನೊಂದು ಮತ್ತೊಂದು ಎಷ್ಟು ಬರ್ತವೆ ನಿಮ್ಮ ಸುತ್ತಮುತ್ತಲು ನೆಗೆಟಿವ್, ಅದೆಲ್ಲ ಕೂಡ ಒಂದು ರೀತಿ ಆಶೀರ್ವಾದ ಅಂದ್ಕೊಂಡು ನುಗ್ರಿ ಮುಂದೆ.
ನುಗ್ಗ್ರಿ ಮುಂದೆ, definitely you are going to be achieve. ಒಂದು ಕ್ಷಣ ನಿಮ್ಮ ಜೀವನದ ಒಳ್ಳೆ ಕನಸುಗಳನ್ನ ಕಟ್ಕೊಂಡಿರ್ತೀರಿ ನಿಮ್ಮ ಮಕ್ಕಳ ಮಕ್ಕಳ ಪರವಾಗಿ. ಒಳ್ಳೆ ಜಾಬ್ ಹೋಗ್ಬೇಕು, ಒಳ್ಳೆ ಮನೆ ಕಟ್ಟಬೇಕು, ಒಳ್ಳೆ ಸೊಸೆ ಬರಬೇಕು, ಒಳ್ಳೆ ಅಳಿಯ ಸಿಗ್ಬೇಕು, ಒಳ್ಳೆ ಚೆನ್ನಾಗಿ ಓದಿಸ್ಬೇಕು ಅನ್ನೋಂಥ ಕನಸು ಕಟ್ಟಿದ್ದೀರಲ್ವ, ಅವರೆಲ್ಲರೂ ಕೂಡ ಬೇಗ ಮೆಂಬರ್ಶಿಪ್ ಮಾಡ್ಕೊಳ್ಳಿ ಸಾಕು. ನೆಕ್ಸ್ಟ್ ಫರ್ದರು ಮೆಂಬರ್ಶಿಪ್ ಒಂದ್ಸರಿ ನಿಮ್ಮ ಮನೆ ಒಳಕ್ಕೆ, ನಮ್ಮ ಮನೆ ಒಳಕ್ಕೆ ಬಂದ್ಬಿಟ್ರೆ, ಮೆಂಬರ್ಶಿಪ್ ತಗೊಂಡ್ಬಿಟ್ರೆ ಅಲ್ಲಿಗೆ ನಿಮಗೆ ಹೊಸತನ ಅನ್ನೋದು ಕಾಣಿಸ್ತಾ ಇರುತ್ತೆ. ಜಸ್ಟ್ ಎನ್ರೋಲ್, ಬೇಗ ಬಂದು ಎನ್ರೋಲ್ ಮಾಡ್ಕೊಂಡು ಮುಂದಕ್ಕೆ ಹೋಗುವಂಥದ್ದನ್ನ ನೋಡ್ರಿ. Thank you so much. ಹೊಸಬ್ರು ಯಾರು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ತಿಳ್ಕೊಳ್ತಾ ನಿಮ್ಗೆ ಏನಾದರೂ ಸವಲತ್ತುಗಳು ಸಿಗುತ್ತೆ ಅನ್ನೋದಿದ್ರೆ ದಯಮಾಡಿ ನೀವು ಕೂಡ ಎನ್ರೋಲ್ ಆಗ್ಬೋದು. ಒಂದು ಲಕ್ಷದಿಂದ ಒಂದು ಕೋಟಿ ಜನಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಸೊಸೈಟಿಗೆ ನಮ್ಮ ಮೂಲಕ ಒಂದು service. Thank you so much for watching. This is P G Giri alias V G. You are watching Voogle channel. Thank you so much for everybody, parents.